ಸ್ಟಾರ್ಟ್ ಆಯ್ತು ಎರಡು ಗಂಟೆ.
ಎರಡು ಗಂಟೆ ಸ್ಟಾರ್ಟ್ ಆಗೋದು.
ಮತ್ತೆ ಇವಾಗ ಊಟ ಎರಡು ಗಂಟೆಗೆ ನೀವು ಊಟ ಮಾಡ್ಕೊಂಡ್ ಬಂದಿಲ್ಲ? ಮೂರಲ್ಲ, ಇವಾಗ ಟೈಮ್ ನಾಲ್ಕು ಆಯ್ತು.
ಈಗ ಎಷ್ಟಾಗಿದೆ ಸರ್? ನಾಲ್ಕಾಗಿದೆ ಸರ್ ಈಗ. ಮತ್ತು ಅಲ್ಲಿ ಹಿಂದೆ ಗಿಡದ ಸರ್, ನಿಮ್ಮ ಗಾಡಿ ಎಷ್ಟು ಚೆಕ್ ಮಾಡ್ತಿದ್ರಿ ಇಲ್ಲಿ ನೀವು?
ಟೈಮ್ ಯಾರು ಇಲ್ಲ. ಚೆಕಿಂಗ್ ಹೆಂಗ್ ಮಾಡ್ತಿದ್ದಾರೆ ನೀವು ಡ್ಯೂಟಿ?
ನೀವು ಈಗಲ್ಲ ಸರ್, ತಾವು ನಾವು ಬಂದಾಗ ಏನಿದ್ರು ಪೊಲೀಸರಿಗೆ ಏನು ಮಾಡ್ತಾರೆ, ನೀವು
ಸರ್ ಇಲ್ಲ ಇಲ್ಲ, ನಾವು ಕೂತಾಗ ಅವ್ರು ಪೊಲೀಸ್ ಅವ್ರು ಗೇಮ್ ಮಾಡ್ತಿದ್ರು, ನೀವು ನೀವೆಲ್ಲಿ ಹೋಗಿದ್ರಿ
ಇದು ಈ ಚೆಕಿಂಗ್ ನಿಮ್ದು ರೀ?
ಎಲ್ಲಿದ್ರು ಸರ್ ನಿಂಕತಕ?
ಈ ಚೆಕಿಂಗ್ ರೀ ನಿಮ್ದು?
ಅದು ಬಿಡಿ ಸರ್, ಸರ್ ಬಿಡಿ ಸರ್, ನಿಲ್ರಿ.
ಸರ್? ನಿಲ್ಲಾಕ್ರಿ sir. Sir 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 ಇವಾಗ ನೀವು ನೀವು ಇಲ್ಲ ಇಲ್ಲ ಮಾಡಿದಿರಾ ಸರ್?
drinks ಯಾಕೆ ಮಾಡ್ತೀರ ಸರ್ ನೀವು ಡ್ಯೂಟಿ ಮ್ಯಾಗ? ಸರ್ ಡ್ರಿಂಕ್ ಮಾಡಿಲ್ಲ ಸರ್.
ನಿಜವಾಗ ನೀವು ಈ ಕಡೆ ನಿಂತು ಮಾತಾಡಕ್ರಿ ಮೈಕ್ ಹತ್ರ ಸರ್.
ನಡಿ ಸರ್, ಆಸ್ಪತ್ರೆ ಹೋಗಿ ನಡಿ ಸರ್, ಹಾಸ್ಪಿಟ್ಲಿಗೆ ಹೋಗಿ ನಡಿ ಸರ್. ಸರ್ ಹಾಸ್ಪಿಟ್ಲಿಗೆ ಹೋಗಿ ನಡಿ ಸರ್. ಎಲ್ಲಿ ಹೊಂಟಿದ್ರಿ ನೀವು? ಚೆಕಿಂಗ್ ಮಾಡಿ ಗಾಡಿ, ಹಾಸ್ಪಿಟ್ಲಿಗೆ ಹೋಗೋನು ಚೆಕ್ ಮಾಡ್ತೀವಿ ಸರ್ ನಾವು, ಅದೇನಿಲ್ಲ.
ನೀವು ನಾವು ಕೇಳೋ ಕ್ವಶನ್ ಆನ್ಸರ್ ಮಾಡ್ರಿ, ಹೋಗ್ಬೇಡ್ರಿ.
ಆನ್ಸರ್ ಮಾಡಿ ಸರ್. ಈ ಥರ ಗಾಡಿಗಳು ಹೊಂಟ ವಾಹನಗಳು ಸರ್, ಒಂದು ಚೆಕಿಂಗ್ ಇಲ್ಲ. ಯಾರು ಕೈವಾಡಿದೆ ಸರ್ ನಿಮ್ಮಲ್ಲಿ?
ಅಲ್ಲ, ನಿಮ್ ನಿಮಗೆ ಇವಾಗ ನೆಟ್ ಸರಿಯಾಗಿ ನಿಂತ್ಕೊಳಕ್ ಬರ್ತಾ ಇಲ್ಲ ಸರ್. ನೀವು ಏನು ಚೆಕ್ ಮಾಡ್ತಾರೆ ಹೇಳಿ.
ಹಾಂ
ನಾವು ಕೇಳೋ ಕ್ವಶನ್ ಆನ್ಸರ್ ಕೊಡ್ರಿ ಸರ್.
ಮಾತಾಡಿ ಸರ್. ಯಾಕೆ ಸುಮ್ಮನೆ ಇದ್ದಾರೆ?
ಸರ್ ಹೇಳ್ರಿ, ಏನು ಯಾವ ಗಾಡಿ ಚೆಕ್ ಮಾಡ್ತಿದ್ದಾರ?
ಮಾತಾಡಿ ಸರ್. ಮಾಧ್ಯಮ ಮಾಧ್ಯಮದ ಮುಂದೆ ಹೇಳಿ ಸರ್. ಏನು
ನಂಬರ್ ತೋರಿ ಲಿಂಕ್.
ಹಾಂ, ಏ ಡಿ ಸಿ ಆಫೀಸ್ ಬರ್ರಿ ಸರ್.
ಡೀಸೆಲ್
ನೀವು ಯಾಕೆ ಮಾತಾಡತ್ತೀಯ?
ಯಾರು ನಿಮ್ಮ ಗಾಡಿನ ತರ್ತಲ್ಲ ಯಾರು? ಯಾರು ನೀವು ಚೆಕ್ ಅನ್ನೋದ ಗೊತ್ತಿಲ್ಲ ಸರ್. ಅಲ್ಲ, ಇವ್ರ ಗಾಡಿನ ತರ್ತಲ್ಲ ಸರ್.
ಅಲ್ಲ, ಚೆಕ್ ಮಾಡ್ರಿ ಗಾಡಿ.
ಇವ್ರ ಚಕ್ಕರಿಗೆ ಗಾಡಿನ ತರ್ತಲ್ಲ ಯಾರು?
ಚೆಕ್ ಮಾಡ್ತಾನೆ ಅವರು.
ಹಾಂ, ವಾಹನ ತರ್ತಲ್ಲ ಅವ್ರು ಯಾರಿಗೆ?
ಅವ್ರಿಗೆ ಹೋಗತ್ ಹೇಳ್ರಿ, ಈಗ ಬರನ್ ಚೆಕ್ ಮಾಡತ್ತಾರ ಇವ್ರು. ಈಗ ಸುಮ್ಮನೆ ನಿಗ್ರ ಮಾಡ್ಬಾರ್ದು, ಕಳ್ಸ್ರಿ ಅವ್ರು.
ನಿಲ್ಲ ನಿಲ್ಲ ಇಲ್ಲ ಇಲ್ಲ ಸರ್, ಏನು ಚೆಕ್ ಮಾಡ್ತಾರೆ ನೋಡೋಣಿಲ್ಲ. ಡ್ರಿಂಕ್ಸಲ್ಲಿ ಏನು ಚೆಕ್ ಮಾಡ್ತಾರೆ, ಏನು ಕೇಳ್ತಾರೆ ಮಾಹಿತಿ ನೋಡೋಣ ನೋಡಿ ಅವ್ರ ಜೊತೆ. ಅವ್ರನ್ನೂ ಕೇಳೋಣ.
ಚೆಕ್ ಮಾಡಿ ಚೆಕ್ ಮಾಡಿ ಸರ್.
ಚೆಕ್ ಮಾಡಿ ಸರ್, ಚೆಕ್ ಮಾಡಿ. ಏನು ಚೆಕ್ ಮಾಡ್ತಾರೆ ಈಗ ಚೆಕ್ ಮಾಡ್ತಾರೆ ಮಾಡಿ ಸರ್.
ಏನ್ ಮಾಡತ್ತಾರ ಏನ್?
ಯಾವ ಸಾಹೇಬ್ ಫೋನ್ ಸರ್, ನಿಮ್ಮ ಸಾಹೇಬ್ ಬರಲ್ಲ ಆಮೇಲೆ
ಬರಲ್ಲ.
ಆರಾಮ್ ಕೂತಾರ. ಇದೇನ್ ಇದ ಚಾಟ್ ಟಪ್ರಿ ಇದ? ಆರಾಮ್ ಗೇಮ್ ಆಡ್ಕೋತ ಕೂತೀರಿ. ಇವ್ರ ಸಾಹೇಬ್ರು ನೋಡ್ರ ಅಲ್ಲಿ ಊಟಕ್ಕೆ ಹೋಗಿ ಹೊಲ್ದಾಗ ಆರಾಮ್ ವಾಕಿಂಗ್ ಮಾಡ್ಕೋತ ಬರತ್ತಾರ. ಅವ್ರ ಸಾಹೇಬ್ರು ನೋಡ್ರ ಗೇಮ್ ಆಡ್ಕೋತ ಕೂತಾರ.
ಅದು ಇಬ್ಬರು ಮಂದಿ ಏನು ಗಾಡಿ ಚೆಕ್ ಮಾಡ್ತೀರಿ ನೀವು?
ಒಂದ್ ಕ್ವಾರ್ಟರ್ ಒಂದ್ ತಂದ್ ಇಟ್ಕೋರಿ ಆರಾಮ್.
ಅದು ಅದು ಹಾಕಿನ ಸಾಹೇಬ್
ಮಲ್ಲಿಕಾರ್ಜುನ್ ಬಿ ಎಸ್ ಒಂದು ಪೆನ್ ಒಳಗೆ ಮಲ್ಲಿಕಾರ್ಜುನ್ ಬಿ ಎಸ್ ಹೆಸರು ಬರ್ಕೊಡಿಲ್ಲ ನಾನು.
ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ್ B S sir.
ತೆಗಿ ಸರ್, ಇದು ತೆಗಿ. ಕೆಳಗೆ ಇದು ಇದೊಂದು ಓಪನ್ ಮಾಡಿ ಸರ್.
ಇನ್ನೂ ತೆಗಿಲ್ಲ.
ಹಾಂ, ತೆಗಿ ಸರ್.
ಮತ್ತೇನ್ ತೆಗಿ?
ಮುಂದೆ ಮುಂದೆ.
ಆಯ್ತು.